ಕಾಂಗ್ರೆಸ್ಸಿನಲ್ಲಿ CM, DCM ಹುದ್ದೆಗಳ ಕಚ್ಚಾಟ-ಬಸವರಾಜ್ ಬೊಮ್ಮಾಯಿ ಪ್ರತಿಕ್ರಿಯೆ. ಕಾಂಗ್ರೆಸ್ ಪಕ್ಷದಲ್ಲಿ CM, DCM ಆಂತರಿಕ ಕಚ್ಚಾಟದ ವಿಷಯವಾಗಿ ಸಂಸದ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯೆ ನೀಡಿದರು. ಗದಗ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜಕಾರಣದಲ್ಲಿ ಯಾವುದೇ ಪಕ್ಷ ಇರಲಿ ಅದಕ್ಕೆ ತನ್ನದೇ ಆದ ವಿಧಿ-ವಿಧಾನಗಳಿವೆ. ಡಿ.ಕೆ.ಶಿವಕುಮಾರ ಸಿಎಂ ಆಗಬೇಕು ಎಂಬ ಸ್ವಾಮೀಜಿಗಳ ಅಭಿಪ್ರಾಯದ ಬಗ್ಗೆ ನಾನು ಮಾತನಾಡುವುದಿಲ್ಲ. ಇದು ಅವರ ಪಕ್ಷಕ್ಕೆ ಬಿಟ್ಟಿರುವ ವಿಚಾರವಾಗಿದೆ. ಅವರ ಆಂತರಿಕ ವಿಚಾರದಲ್ಲಿ ನಾನು ಕಾಮೆಂಟ್ ಮಾಡುವುದಿಲ್ಲ ಎಂದು ಬಸವರಾಜ ಬೊಮ್ಮಾಯಿ ಹೇಳಿದರು. ಕಾಂಗ್ರೆಸ್ ಶಾಸಕರ ಯಾವ ಗುಂಪು ನಮ್ಮನ್ನು ಸಂಪರ್ಕ ಮಾಡಿಲ್ಲ. ಈ ಬಗ್ಗೆ ನಾನು ಸುಳ್ಳು ಹೇಳುವುದಿಲ್ಲ. ಆದರೆ ಅವರವರ ನಡುವೆ ತಿಕ್ಕಾಟ ಇರುವುದು ಅವರ ಮುಖಂಡರ ಹೇಳಿಕೆಗಳಲ್ಲಿ ಸ್ಪಷ್ಟವಾಗುತ್ತಿದೆ ಎಂದರು. News bureau Chandrashekhar Somannavar.
ಆದರೆ ರಾಜಕಾರಣ ತನ್ನದೇ ಆದಂಥ ವಿಧಿ ವಿಧಾನಗಳಿದೆ. ಯಾವುದೇ ಪಕ್ಷ ಇರಲಿ, ಏನಾರು ಇರಲಿ, ಆ ಪ್ರಕಾರ ಆಗ್ತದೆ. ಈ ಸ್ವಾಮೀಜಿಯವರ ಅಭಿಪ್ರಾಯ ಬಗ್ಗೆ ನಾನೇನು ವ್ಯಾಖ್ಯಾನ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಅದು ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಆ ಪಕ್ಷಕ್ಕೆ ಬಿಟ್ಟಿದ್ದು. ಯಾರನ್ನ ಮುಖ್ಯಮಂತ್ರಿ ಮುಂದುವರಿಸಬೇಕು, ಯಾರನ್ನ ಉಪಮುಖ್ಯಮಂತ್ರಿ ಮುಂದುವರಿಸಬೇಕು, 3 ಬೇಕು 4 ಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ಅವ್ರ ಆಂತರಿಕ ವಿಚಾರದಲ್ಲಿ ನಾವು ಕಮೆಂಟ್ ಮಾಡೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ. ನಾವು ಸುಳ್ಳು ಕ್ಲೇಮ್ ಮಾಡೋದಿಲ್ಲ. ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ. ಆಂತರಿಕವಾದ ಅವರವ್ರ ನಡುವೆ ವೈರೋದ್ಯಮ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿಕೆಗಳ ಮುಖಾಂತರ ಪರಸ್ಪರ ವಿಶ್ವಾಸದ ಕೊರತೆ ಸಂಪೂರ್ಣವಾಗಿ ಎದ್ದು ಕಾಣ್ತದೆ.
ಪಠ್ಯಪುಸ್ತಕದಲ್ಲಿ ವೀರಶೈವ ಅನ್ನುವ ಶಬ್ದವನ್ನು ತೆಗೆದು ಹಾಕ್ತಾ ಇದ್ದಾರೆ. ಅದು ಸ್ವಾಮೀಜಿಯವರು, ಶಿವಾಚಾರ್ಯ ಸ್ವಾಮೀಜಿಯವರು ಮನವಿ ಕೊಟ್ಟಿದ್ದಾರೆ CM ಅವರಿಗೆ.
ನಾನು ಅದನ್ನ ನೋಡಿಲ್ಲ. ಅದೇನೋ 9th ಸ್ಟ್ಯಾಂಡರ್ಡ್ಗೇನೋ ಆಗಿದೆ ಅಂತ ಏನಂತಾರೆ, ಅದು ನಾನು ಗಮನಿಸಿಲ್ಲ.
ಇದೆ ಸರ್, ವೀರ ಹಾಕ್ತಾ ಇದ್ದಾರೆ.
ಅದೇನಾರು ಹಂಗೆ ಆಗಿದ್ರೆ ಸರಿಪಡಿಸ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಈಗ ಹೊಸದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿದೆ. ಅಸಲಿ ರಾಜಕಾರಣ ಬೇರೆ ಇದೆ, ಹೊರಗಡೆ ವಾದ ಮಾಡೋದು ಬೇರೆ ಇದೆ. ಇದು ಭಾಳ ಸ್ಪಷ್ಟವಾಗಿದೆ. ನೋಡೋಣ, ಕಾದ್ ನೋಡೋಣ, ಎಷ್ಟು ಜನ ಉಪಮುಖ್ಯಮಂತ್ರಿಗಳು ಮಾಡ್ತಾರೆ ನೋಡೋಣ.